ನಾವು ಇವತ್ತು ಮೈಟನ್ನು ಹೇಗೆ ಬಳಸೋದನ್ನು ಅನ್ನೋದನ್ನು ನೋಡೋಣ. ಮೈಟ್ ಅಂದ್ರೆ ಏನು? ನಾವು ಕನ್ನಡದಲ್ಲಿ ಬರಬಹುದು ಅಥವಾ ಬರದೇ ಇರಬಹುದು, ಅಥವಾ ಭವಿಷ್ಯತ್ತಿನಲ್ಲಿ ಫಿಫ್ಟಿ ಫಿಫ್ಟಿ ಒಂದು ಕೆಲಸವನ್ನು ಮಾಡಬೇಕಾಗಿತ್ತಂದ್ರೆ ಸಾಧ್ಯತೆಗಳು ಕಡಿಮೆ ಇರುತ್ತೆ ಅಂತ ಒಂದು ಸಂದರ್ಭದಲ್ಲಿ ಈ ರೀತಿ ಬಳಸ್ತೀವಿ. ಉದಾಹರಣೆಗೆ ಮಳೆ ಬಗ್ಗೆ ಮಾತಾಡೋದ್ರೆ ಮಳೆ ಬರಬಹುದು, ಬರದೇ ಇರಬಹುದು, ಅದು ಪ್ರಕೃತಿ ಆ, ದತ್ತವಾಗಿದ್ದು ನಾವು ಹೇಳೋಕ್ಕಾಗಲ್ಲ. ಉದಾಹರಣೆಗೆ ಆ ರೀತಿ ಸೆಂಟೆನ್ಸನ್ನು ನಾವು ಮೈಟನ್ನು ಬಳಸಿ ಹೇಳ್ತೀವಿ. It might rain, ಮಳೆ ಬರಬಹುದು, ಮಳೆ ಬರಬಹುದು. She might come tomorrow, ಅವಳು ನಾಳೆ ಬರಬಹುದು, ಬರದೇ ಕೂಡ ಇರಬಹುದು, ಆ ರೀತಿ ಸಂದರ್ಭ ಇರುತ್ತೆ. ಹಾಗಾಗಿ ನಾವು ಮೈಟನ್ನು ಬಳಸ್ತೀವಂತ. She might come tomorrow, ಅವಳು ನಾಳೆ ಬರದೇ ಇರಬಹುದು. They might win the match, ಅವರು ನಾಳೆ ಪಂದ್ಯವನ್ನು ಗೆಲ್ಲಬಹುದು, ಗೆಲ್ಲದೆ ಕೂಡ ಇರಬಹುದು. ಇಂಥ ಸಂದರ್ಭಗಳಲ್ಲಿ ನಾವು ಮೈಟನ್ನು ಬಳಸ್ತೀವಿ, ಮೈಟನ್ನು ಬಳಸ್ತಾ ಹೋಗ್ತೀವಿ. ನೀವು ಕೂಡ ಮುಂದಿನ ಯಾವುದಾದ್ರೂ ಒಂದು ಆ, ಸಂದರ್ಭದಲ್ಲಿ ಮೈಟನ್ನು ಬಳಸಿ ಸೆಂಟೆನ್ಸನ್ನು ಮಾಡಿ.